Hi friends, welcome to my channel. ಇವತ್ತು ನಾನು ಬೋಟ್ ನೆಕ್ಕಲ್ಲಿ ಡಿಸೈನ್ ಹೇಗೆ ಸ್ಟಿಚ್ ಮಾಡಬೇಕು ಅಂತ ನಿಮಗೆ ತೋರಿಸ್ತಾ ಇದ್ದೀನಿ. ಈಗ ನೋಡಿ, ಲೈನಿಂಗು ಮತ್ತು ಮೇನ್ ಬಟ್ಟೆನ ನಾನು ಈಗ ಜೋಡಿಸಿ ಇಟ್ಕೊಂಡಿದ್ದೀನಿ. ಮೇನ್ ಬಟ್ಟೆ ನಾನು ಕಟಿಂಗ್ ಮಾಡಿಲ್ಲ, ಆಮೇಲೆ ಲೈನಿಂಗ್ ಬಟ್ಟೆಯಲ್ಲಿ ಡಿಸೈನನ್ನು ಕಟಿಂಗ್ ಮಾಡ್ಕೊಂಡಿದ್ದೀನಿ. ಈಗ ಎರಡು ಜೋಡಿಸ್ಕೊಂಡು ನಾನು ಸ್ಟಿಚ್ ಹಾಕೋತಾ ಇದ್ದೀನಿ. ನೋಡಿ, ಡಿಸೈನ್ ಮೇಲೆ ಸ್ಟಿಚ್ ಹಾಕೋತಾ ಇದ್ದೀನಿ. ಹೀಗೆ ನೀಟಾಗಿ ಕರೆಕ್ಟು ನಾಲ್ಕು ಮೂಲೆ ಕರೆಕ್ಟಾಗಿ ಬರಬೇಕದು. ಈಗ ನೋಡಿ, ಈ ಥರ ಸ್ಟಿಚ್ ಹಾಕೋಬೇಕು. ಫಸ್ಟಿಗೆ ಕರೆಕ್ಟ್ ನಾಲ್ಕು ಮೂಲೆನ ಕರೆಕ್ಟಾಗಿ ಬರಬೇಕು. ಈಗ ನೋಡಿ, ಹಾಕ್ಕೊಂಡಿದ್ದೀನಿ. ಈಗ ಮೇನ್ ಬಟ್ಟೆನ ಕಟಿಂಗ್ ಮಾಡ್ಕೋಬೇಕು. ತುಂಬ ಕೇರ್ಫುಲ್ಲಾಗಿ ಕಟಿಂಗ್ ಮಾಡ್ಕೋಬೇಕು. ಸ್ವಲ್ಪ ಇದು ಆದರೂ ಬಟ್ಟೆ ಕಟಿಂಗ್ ಆಗೋ ಚಾನ್ಸಸ್ ಇರುತ್ತೆ. ಹೀಗಾಗಿ ನೋಡಿಕೊಂಡು ಕಟಿಂಗ್ ಮಾಡ್ಕೊಳ್ಳಿ ಬಿಗಿನರ್ಸ್ ಆದರೆ. ಈಗ ನೋಡಿ, ಈ ಥರ ನಾಲ್ಕು ಮೂಲೆ ಅದು ಕರೆಕ್ಟಾಗಿ ಬರಬೇಕು. ಅಂದರೆ ಡಿಸೈನು ಕರೆಕ್ಟಾಗಿ ನೀಟಾಗಿ ಬರುತ್ತೆ. ಹೀಗೆ ನಾಲ್ಕು ಮೂಲೆಯಲ್ಲಿ ಕಾಚ ಹಾಕ್ಕೋಬೇಕು. ನೋಡಿ, ಕರೆಕ್ಟಾಗಿ ನೀಟಾಗಿ ಕಾಚ ಹಾಕ್ಕೊಳ್ಳಿ. ಹಾಕ್ಕೊಳ್ಳುವಾಗ ಹುಷಾರಿಂದ ಇದನ್ನು ಬಟ್ಟೆನ ತಿರುಗಿಸ್ಕೋಬೇಕು. ತುಂಬ ಕೇರ್ಫುಲ್ಲಾಗಿ ತಿರುಗಿಸ್ಕೊಳ್ಳಿ. ಈಗ ನೋಡಿ, ಲೈನಿಂಗ್ ಬಟ್ಟೆ ಮೇಲ್ಗಡೆ ಸ್ವಲ್ಪನೂ ಕಾಣಬಾರ್ದದು. ಆ ಥರ ನೀವು ಎಲ್ಲನೂ ಒಳಗಡೆ ಹಾಕ್ಕೋಬೇಕು ನೀಟಾಗಿ. ಆ ನಾಲ್ಕು ಮೂಲೆ ಕರೆಕ್ಟಾಗಿ ಬರಬೇಕು. ಡಿಸೈನ್ ನೀಟಾಗಿ ಕಾಣಬೇಕಂದ್ರೆ ನಾಲ್ಕು ಮೂಲೆಗಳು ಕರೆಕ್ಟಾಗಿ ಬರಬೇಕು. ಸೇಪ ಕರೆಕ್ಟಾಗಿ ಬಂದರೆ ನೀಟಾಗಿ ಕಾಣುತ್ತೆ. ಈಗ ನೋಡಿ, ಅದರ ಮೇಲೆ ಲಾಸ್ಟಿಗೆ ಒಂದು ನೀಟಾಗಿ ಅದರ ಮೇಲೇ ಹೊಲಿಗೆ ಹಾಕ್ಕೋಬೇಕು. ಹೀಗೆ ಸೈಡಿಗೆ ನೀಟಾಗಿ ಹಾಕ್ಕೋಬೇಕು. ಆ ಲೈನಿಂಗ್ ಬಟ್ಟೆ ಮೇಲ್ಗಡೆ ಸ್ವಲ್ಪನೂ ಕಾಣಬಾರ್ದು. ಹಿಂದ್ಗಡೆಯಿಂದ ಜಗ್ಗಿ ಕರೆಕ್ಟಾಗಿ ನೀಟಾಗಿ ಎಳ್ಕೊಂಡು ಹಾಕ್ಕೋಬೇಕು.
ನೀವು ಬಿಗಿನರ್ಸ್ ಆಗಿದ್ದರೆ ತುಂಬ ಯೂಸ್ಫುಲ್ ಆಗಿದೆ ನಿಮಗೆ ಈ ವಿಡಿಯೋ. ನೀವು ಇದನ್ನು ನೋಡಿಕೊಂಡು ಆರಾಮಾಗಿ ನೀವು ಮನೆಯಲ್ಲಿ ಒಂದು ಸಾದಾ ಬ್ಲೌಸ್ ಪೀಸಲ್ಲಿ ಕಟಿಂಗ್ ಮಾಡಿಕೊಂಡು ನೀವು ಆರಾಮಾಗಿ ಕಲಿಬಹುದು. ಈಗ ನೋಡಿ, ನಾನು ಅದರ ಪಕ್ಕದಲ್ಲಿ ಇನ್ನೊಂದು ಹೊಲಿಗೆ ಹಾಕೋತಾ ಇದ್ದೀನಿ, ಯಾಕಂದರೆ ನೀಟಾಗಿ ಫಿನಿಶಿಂಗ್ ಬರಬೇಕಂತ. ಈ ಒಂದೇ ಹೊಲಿಗೆ ಹಾಕಿದರೆ ಅಷ್ಟು ನೀಟಾಗಿ ಫಿನಿಶಿಂಗ್ ಬರಲ್ಲ. ಹೀಗಾಗಿ ನಾನು ಎರಡು ಹೊಲಿಗೆನ ಹಾಕೋತಾ ಇದ್ದೀನಿ ನೀಟಾಗಿ ಫಿನಿಶಿಂಗ್ ಬರೋದಕ್ಕೋಸ್ಕರ. ನೋಡಿ, ಈಗ ಎರಡು ಹೊಲಿಗೆ ಹಾಕ್ಕೊಂಡಿದ್ದೀನಿ. ನಾ ಕೊಳ್ಳಿಂದು ಬೋಟ್ ನೆಕ್ಕಿಂದು ಮಾರ್ಕ್ ಹಾಕ್ಕೊಂಡಿದ್ದೀನಿ, ಇನ್ನೂ ಕಟಿಂಗ್ ಮಾಡಿಲ್ಲ. ಸ್ಟಿಚ್ ಮಾಡಿಕೊಂಡು ನೆಕ್ಕನ್ನು ಕಟ್ ಮಾಡ್ಕೋತೀನಿ. ಈಗ ಸುತ್ತಲೂ ಒಂದು ಸ್ಟಿಚ್ ಹಾಕೋಬೇಕು. ಫುಲ್ ಪೂರ್ತಿಯಾಗಿ ನಾವು ಒಂದು ಸಲ ಸ್ಟಿಚ್ ಹಾಕೋಬೇಕು, ಅಂದರೆ ಹೊಲಿಯೋದಕ್ಕೆ ಈಸಿ ಆಗುತ್ತೆ. ಎಲ್ಲ ನೀಟಾಗಿ ಹಿಡ್ಕೊಂಡು ಎರಡು ಬಟ್ಟೆನ ಹಿಡ್ಕೊಂಡು ಸ್ವಲ್ಪನೂ ನೀರಿಗೆ ಬರದ ಹಾಗೆ ಸ್ಟಿಚ್ ಮಾಡ್ಕೋಬೇಕು. ಇದು ನೋಡಿ, ಈಗ ಎಲ್ಲಾದರೂ ಹೆಚ್ಚು ಕಮ್ಮಿ ಇದ್ದರೂ ನೀವು ಕರೆಕ್ಟಾಗಿ ಹೇಳ್ಕೊಂಡು ನೋಡಿ ಮಾಡಿ ಸ್ಟಿಚ್ ಮಾಡ್ಕೋಬೇಕು. ನೋಡಿ, ಈ ಥರ ಹಿಡ್ಕೊಂಡು ಪ್ರತಿಯೊಂದು ಪಾರ್ಟ್ಸು ಕರೆಕ್ಟಾಗಿ ಹಿಡ್ಕೊಂಡು ನೀವು ಸ್ಟಿಚ್ ಹಾಕೋಬೇಕು, ಅಂದರೆ ಕರೆಕ್ಟಾಗಿ ಬರುತ್ತೆ. ಈಗ ನಾನು ಮಾರ್ಕ್ ಹಾಕ್ಕೊಂಡಿದ್ದೀನಿ, ಇಲ್ಲಿ ನೆಕ್ಕಿನ ಮಾರ್ಕ್ ಹಾಕ್ಕೊಂಡಿದ್ದೀನಿ, ಆದರೂ ಇನ್ನೊಂದು ಸಲ ನಿಮಗೋಸ್ಕರ ಕಾಣಲಿ ಅಂತ ಹೇಳಿ ಮತ್ತು ನಾನು ಮಾರ್ಕ್ ಹಾಕೋತಾ ಇದ್ದೀನಿ. ನೋಡಿ, ಇಲ್ಲಿ ಕಾಣ್ತಾ ಇದೆ ಮಾರ್ಕ್ ಒಳಗಡೆಯಿಂದ, ಆದರೆ ನಿಮಗೆ ಕಾಣಲಿ ಅಂತ ಹೇಳಿ ಇನ್ನೊಂದು ಸಲ ನಾನು ಮಾರ್ಕ್ ಮಾಡ್ಕೋತಾ ಇದ್ದೀನಿ. ನೋಡಿ, ಈ ಥರ ಮಾರ್ಕ್ ಹಾಕೋಬೇಕು. ಕಟಿಂಗ್ ಮಾಡುವಾಗಲೇ ಹಾಕ್ಕೋಬೇಕು ಅದನ್ನು ಮಾರ್ಕು. ಈ ಥರ ಮಾರ್ಕ್ ಹಾಕ್ಕೊಂಡು ಅದರ ಮೇಲೇ ನೀವು ಸ್ಟಿಚ್ ಹಾಕೋಬೇಕು. ನೋಡಿ, ಆ ಮಾರ್ಕೆ ಹೇಗಿರುತ್ತೆ ಅದರ ಮೇಲೇ ನೀವು ಸ್ಟಿಚ್ ಹಾಕ್ಕೊಳ್ಳಿ. ನಾನು ನಿಮಗೆ ಇನ್ನೊಂದು ಸಲ ಕಟಿಂಗ್ ವಿಡಿಯೋನ ತೋರಿಸ್ತೀನಿ. ಈಗ ಕಟಿಂಗ್ ವಿಡಿಯೋ ಮಾಡಲಿಕ್ಕೆ ನನಗೆ ಆಗಲಿಲ್ಲ, ಯಾಕಂದರೆ ನಂದು ಟ್ರೈಪೋಡ್ ಇಲ್ಲ. ಹೀಗಾಗಿ ಅದು ಮೊಬೈಲು ಕರೆಕ್ಟಾಗಿ ಇಟ್ಕೊಂಡು ನನಗೆ ಮಾಡಲಿಕ್ಕೆ ಆಗಲಿಲ್ಲ. ಹೀಗಾಗಿ ನಾನು ಕಟಿಂಗ್ ವಿಡಿಯೋನ ನಿಮಗೆ ತೋರಿಸಿಲ್ಲ. ಮತ್ತೊಂದು ಸಲ ಟ್ರೈಪೋಡಿಗೆ ಆರ್ಡರ್ ಮಾಡಿದ್ದೀನಿ, ಅದು ಬರುತ್ತೆ, ಆಮೇಲೆ ನಾನು ಕಟಿಂಗ್ ವಿಡಿಯೋನ ಹಾಕ್ತೀನಿ. ಈಗ ನೋಡಿ, ನೆಕ್ ನಾನು ಕಟಿಂಗ್ ಮಾಡ್ಕೊಂಡಿದ್ದೀನಿ.
ನೋಡಿ, ಈಗ ಟಕ್ಸ್ ಹಾಕೋತಾ ಇದ್ದೀನಿ. ಇದು ಟಕ್ಸು 4 ಇಂಚಿಗೆ ಒಂದು ಟಕ್ಸ್ ಹಾಕ್ಕೋಬೇಕು. ಉದ್ದ 4 ಇಂಚು, ಅರ್ಧ ಇಂಚು ಅಗಲ ಇರಬೇಕು ಟಕ್ಸು. ಭುಜದ ಸೆಂಟರಿಗೆ ಬರಬೇಕದು ಟಕ್ಸು. ನೋಡಿ, ಎರಡು ಭುಜದ ಸೆಂಟರಿಗೆ ಬಂದಿದೆ ಟಕ್ಸು. ಈಗ ನೋಡಿ, ಡಿಸೈನು ನೀಟಾಗಿ ಬಂದಿದೆ. ಈಗ ನಾನು ಫ್ರಂಟ್ ಪಾರ್ಟನ್ನು ನಿಮಗೆ ಸ್ಟಿಚ್ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಈಗ ನೋಡಿ, ಲೈನಿಂಗನ್ನು ಕರೆಕ್ಟಾಗಿ ಜೋಡಿಸ್ಕೊಂಡು ನೀಟಾಗಿ ಸುತ್ತಲೂ ಸ್ಟಿಚ್ ಮಾಡ್ಕೋಬೇಕು. ನೀಟಾಗಿ ಹಿಡ್ಕೊಂಡು ನಾನು ಎರಡು ಬಟ್ಟೆನ ಕರೆಕ್ಟಾಗಿ ಅಳತೆಗೆ ನಾನು ಕಟಿಂಗ್ ಮಾಡಿಕೊಂಡ್ಕೊಳ್ತೀನಿ. ನಾನು ಯಾವಾಗಲೂ ಕರೆಕ್ಟಾಗಿ ಬರುತ್ತೆ ಈ ಥರ ಮಾಡಿದರೆ, ಮತ್ತು ಕೆಲಸನೇ ಇರಲ್ಲ, ಮತ್ತು ಎಕ್ಸ್ಟ್ರಾ ಬಟ್ಟೆ ಕಟ್ ಮಾಡೋ ಕೆಲಸನೇ ಇರಲ್ಲ. ಈ ಥರ ಕಟಿಂಗ್ ಮಾಡಿಕೊಂಡ್ರೆ ಕರೆಕ್ಟಾಗಿ ಕಟ್ ಮಾಡಿ ಇಟ್ಕೊಂಡಿರ್ತೀನಿ. ನೀವು ಬೇಕಾದ್ರೆ ನಿಮಗೆ ಈ ಥರ ಮಾಡ್ಕೋಬೋದು, ಇಲ್ಲ ಅಂದರೆ ನೀವು ಮೇನ್ ಬಟ್ಟೆನ ನೀವು ಎಕ್ಸ್ಟ್ರಾ ಬಟ್ಟೆ ಬರೋ ಹಾಗೆ ಇಟ್ಕೊಂಡು ಹೊಲ್ಕೊಂಡ್ರೂ ಬರುತ್ತೆ. ಆ ಥರನೂ ಮಾಡ್ಬೋದು. ನಿಮಗೆ ಈಸಿ ಹ್ಯಾಂಗಾಗತ್ತೆ ಆ ಥರ ಮಾಡ್ಕೊಳ್ಳಿ. ಈಗ ನೋಡಿ, ನಾನು ಪೂರ್ತಿಯಾಗಿ ನೀಟಾಗಿ ಇಟ್ಕೊಂಡು ನಾನು ಸ್ಟಿಚ್ ಹಾಕೋತಾ ಇದ್ದೀನಿ. ಈ ಥರ ಸ್ಟಿಚ್ ಹಾಕ್ಕೊಂಡ್ರಿಂದ ನಿಮಗೆ ಹೊಲಿಯೋದಕ್ಕೆ ಈಸಿ ಆಗುತ್ತೆ, ಬಟ್ಟೆ ಆ ಕಡೆ ಈ ಕಡೆ ಹೋಗೋಲ್ಲ. ನೋಡಿ, ಎಷ್ಟು ನೀಟಾಗಿ ಬಂದಿದೆ, ಎಲ್ಲೂ ಎಕ್ಸ್ಟ್ರಾ ಬಟ್ಟೆನೇ ಬಂದಿಲ್ಲ, ಎಷ್ಟು ಕರೆಕ್ಟಾಗಿ ಬಂದಿದೆ ನೋಡಿ. ನೀವು ಈ ಥರ ಕಲಿತ್ರೆ ನಿಮಗೆ ತುಂಬ ಹೆಲ್ಪ್ ಆಗುತ್ತೆ. ಈಗ ನೋಡಿ, ನಾನು ನಿಮಗೆ ಟಕ್ಸ್ ಹೇಗೆ ಹಾಕೋದು ಅಂತ ಮಾರ್ಕ್ ಹಾಕೋದನ್ನು ತೋರಿಸ್ತಾ ಇದ್ದೀನಿ. ಈಗ 4 ಇಂಚಿಗೆ 3.5 ಇಂಚಿಗೆ ಮಾರ್ಕ್ ಹಾಕ್ಕೊಂಡಿದ್ದೀನಿ ನಾನು. ಈ ಕಡೆ ನಿಮಗೆ 2 ಇಂಚು ಟಕ್ಸ್ ತೊಗೊಂಡಿದ್ದೀನಿ, ದೊಡ್ಡ ಟಕ್ಸು. ಆಮೇಲೆ ಈ ಕಡೆ 1 ಇಂಚಿಗೆ ಗ್ಯಾಪ್ ಕೊಟ್ಟು ಮಾರ್ಕ್ ಹಾಕ್ಕೊಂಡಿದ್ದೀನಿ. ಇದು ದೊಡ್ಡ ಟಕ್ಸು, ಇದು 2.5 ಇಂಚು ಬರಬೇಕು. ಈಗ ನೋಡಿ, ಅದನ್ನೇ ಇನ್ನೊಂದು ಭಾಗಕ್ಕೆ ನಾನು ಈ ರೀತಿ ಮಾಡಿಕೊಂಡು ಅದು ಹೀಗೆ ಬರುತ್ತೆ. ಅದನ್ನೇ ನೀವು ಮಾರ್ಕ್ ಹಾಕ್ಕೋಬೋದು. ಅದನ್ನಿಟ್ಕೊಂಡು ನೋಡಿ, ಎಷ್ಟು ಚೆನ್ನಾಗಿ ಒಂದೇ ಥರ ಬರುತ್ತೆ, ಎರಡು ಕಡೆ ಒಂದೇ ಥರ, ಎಲ್ಲೂ ಸ್ವಲ್ಪ ಮಿಸ್ ಆಗಲ್ಲ. ಈಗ ಕಟಿಂಗ್ ಮಾಡ್ಕೋಬೇಕು.
ಆಮೇಲೆ ನೋಡಿ, ಈಗ ಮೇನ್ ಟಕ್ಸು, ದೊಡ್ಡ ಟಕ್ಸನ್ನು ಫಸ್ಟಿಗೆ ಸ್ಟಿಚ್ ಮಾಡ್ಕೋಬೇಕು. ಇದು 2.5 ಅಗಲ, 2.5 ಉದ್ದ ಇರಬೇಕು ಟಕ್ಸ್. ಇದನ್ನು ಈಗ 1/4 ಇಂಚು ಹಿಡಿದ್ರೆ ಸಾಕು. ಇದು 1.5 ಇಂಚು ಉದ್ದ ಇರಬೇಕಿದು. ಈ ಟಕ್ಸು ನಿಮಗೆ 5 ಇಂಚು ಅಷ್ಟೇ ಇರಬೇಕು. ಇದು ಕೂಡ ಹಾಗೆ ಒಂದೊಂದು ಇಂಚಲ್ಲಿ ಗ್ಯಾಪಲ್ಲಿ ಇರಬೇಕದು ಟಕ್ಸು, ಅಂದರೆ ನೀಟಾಗಿ ಬರುತ್ತೆ. ಈಗ ನೋಡಿ ಎಷ್ಟು ನೀಟಾಗಿ ಬಂದಿದೆ ನೋಡಿ, ಈ ಥರ ಬರುತ್ತೆ. ಇದ್ರ ಬಗ್ಗೆ ನಾನು ಇನ್ನೊಂದು ವಿಡಿಯೋ ಹಾಕ್ತೀನಿ ನಾನು. ಈಗ ನೋಡಿ, ಕ್ರಾಸ್ ಬೆಲ್ಟನ್ನು ಸ್ಟಿಚ್ ಮಾಡೋದು ತೋರಿಸ್ತಾ ಇದ್ದೀನಿ. ಇದರಲ್ಲಿ 4 ಬಟ್ಟೆಗಳಿದೆ. ಲೈನಿಂಗದ್ದೊಂದು, ಮೇನ್ ಫ್ಯಾಬ್ರಿಕದ್ದು ಒಂದೊಂದು ಬಟ್ಟೆ 4 ಇದೆ. 4ನ್ನು ನಾನು ಜೋಡಿಸ್ಕೊಂಡು ಸ್ಟಿಚ್ ಮಾಡ್ಕೋತಾ ಇದ್ದೀನಿ. ಇದನ್ನು ಸಿಂಗಲ್ ಯಾವಾಗಲೂ ಹಾಕಬಾರ್ದು, ಬಟ್ಟೆ ತೆಳುವಾಗಿರುತ್ತೆ. ಹೀಗಾದರೆ ಸಿಂಗಲ್ ಹಾಕ್ಕೊಂಡ್ರೆ ಸರಿ ಬರಲ್ಲ, ಅದು ಅಷ್ಟು ನೀಟಾಗಿ ಬರಲ್ಲ. ಹೀಗಾಗಿ ನಾನು ಇದು ಕೂಡ ಲೈನಿಂಗ್ ಬ್ಲೌಸಿಗೆ ಡಬಲೇ ಇಟ್ಕೋತೀನಿ, ಅಂದರೆ ನೀಟಾಗಿ ಕೂಡುತ್ತೆ ಬ್ಲೌಸು. ಇದನ್ನು ನಾನು ಸುತ್ತಲೂ ಒಂದು ಸಲ ಸ್ಟಿಚ್ ಹಾಕೋತೀನಿ, ಅಂದರೆ ಹೊಲಿಯೋದಕ್ಕೆ ಈಸಿ ಆಗುತ್ತೆ ಈ ಥರ ಸ್ಟಿಚ್ ಹಾಕೋದ್ರಿಂದ. ಬಟ್ಟೆ ಆ ಕಡೆ ಈ ಕಡೆ ಹೋಗಲ್ಲ. ಆಮೇಲೆ ಎಕ್ಸ್ಟ್ರಾ ಇರೋದನ್ನು ಕರೆಕ್ಟಾಗಿ ಕಟಿಂಗ್ ಮಾಡ್ಕೋತೀನಿ. ಈಗ ನೋಡಿ, ಎಕ್ಸ್ಟ್ರಾ ಏನಿದೆ ಅದನ್ನು ನಾನು ಕರೆಕ್ಟಾಗಿ ಕಟಿಂಗ್ ಮಾಡ್ಕೊಂಡಿದ್ದೀನಿ. ಈಗ ನೋಡಿ ಎಷ್ಟು ಕರೆಕ್ಟಾಗಿ ಬಂತು ನೋಡಿ. ಈಗ ಇದನ್ನು ನಿಮಗೆ ಅಟ್ಯಾಚ್ ಮಾಡಿಕೊಂಡು ಹೇಗೆ ಹೊಲಿಬೇಕು ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಈ ಥರ ಇಟ್ಕೊಂಡು ನೀವು ಸ್ಟಿಚ್ ಮಾಡ್ಕೋಬೇಕು. 3 ಬಟ್ಟೆನ ಕರೆಕ್ಟಾಗಿ ಹಿಡ್ಕೋಬೇಕು, ಅದು ಒಂದನ್ನು ಒಳಗೆ ಇದು ಆಗಬಾರ್ದು. ಬಟ್ಟೆನ ನೀಟಾಗಿ 3 ಪೀಸು ಕರೆಕ್ಟಾಗಿ ಹಿಡ್ಕೊಂಡು ನೀವು ಸ್ಟಿಚ್ ಮಾಡ್ಕೋಬೇಕು, ತುಂಬ ಕೇರ್ಫುಲ್ಲಾಗಿ. ನೋಡಿ, ಈ ಥರ ಹಿಡ್ಕೊಂಡು ಕಟಿಂಗ್ ಮಾಡ್ಕೋಬೇಕು. ಒಂದು ಬಟ್ಟೆನೂ ಒಳಗಡೆ ಅದು ಹೋಗಬಾರ್ದು, ಹೋಯಿತು ಅಂದರೆ ಕೆಟ್ಟು ಹೋಗುತ್ತೆ. ಅದಕ್ಕೆ 3 ಬಟ್ಟೆನ ಕರೆಕ್ಟಾಗಿ ಇಟ್ಕೊಂಡು ಮಾಡಬೇಕು. ಆಮೇಲೆ ಇನ್ನೊಂದು ಸ್ಟಿಚ್ ಹಾಕ್ಕೋಬೇಕು, ಡಬಲ್ ಸ್ಟಿಚ್ ಹಾಕ್ಕೋಬೇಕು. ಇಲ್ಲಿ ಸಿಂಗಲ್ ಯಾವುದೇ ಕಾರಣಕ್ಕೂ ಹಾಕ್ಕೋಬಾರ್ದು. ಈಗ ತಿರುಗಿಸ್ಕೊಂಡು ನೋಡಿ ಎಷ್ಟು ನೀಟಾಗಿ ಬಂದಿದೆ, ಸ್ವಲ್ಪನೂ ಎಷ್ಟು ಚೆನ್ನಾಗಿ ಫಿನಿಶಿಂಗ್ ಬಂದಿದೆ ನೋಡಿ. ಎಲ್ಲೂ ಹೊಲಿಗೆ ಕಾಣಲ್ಲ, ಏನು ಕಾಣಲ್ಲ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಈಗ ಹುಕ್ಸ್ ಪಟ್ಟಿನ ಹಚ್ಕೊಳ್ಳೋಣ. ಈಗ ನೋಡಿ, ಕ್ರಾಸ್ ಪಟ್ಟಿಯಲ್ಲಿ ಬಂದಿದೆ, ಅಲ್ಲೊಂದು ಸಣ್ಣ ನೀರಿಗೆ ಹಾಕಬೇಕು.
ಈಗ ನೋಡಿ, ಹೊಲಿಸ್ಕೊಂಡು ಅದರ ಮೇಲೇ ಇನ್ನೊಂದು ಹೊಲಿಗೆ ಹಾಕ್ಕೋಬೇಕು. ಈಗ ಮಡಚ್ಕೊಂಡು ಒಂದು ಹೊಲಿಗೆ ಹಾಕ್ಕೊಳ್ಳಿ. ಈ ಥರ ಮಡಚ್ಕೊಂಡು ಚೆನ್ನಾಗಿ ನೀಟಾಗಿ ಹಿಡ್ಕೊಂಡು ಹೊಲಿಗೆ ಹಾಕ್ಕೊಳ್ಳಿ. ಎಷ್ಟು ನೀಟಾಗಿ ಬರುತ್ತೆ ಸ್ಟಿಚ್ ಹೊಲಿಗೆನ ನೋಡಿ, ಎಷ್ಟು ನೀಟಾಗಿ ಬಂತು ನೋಡಿ ಫಿನಿಶಿಂಗು. ಈಗ ಕಾಜು ಪಟ್ಟಿ ಮಾಡ್ತಾಯಿದ್ದೀನಿ. ಕಾಜು ಪಟ್ಟಿಗೆ ಡಬಲ್ ಬಟ್ಟೆ ಇಟ್ಕೋಬೇಕು ಲೈನಿಂಗ್ ಬ್ಲೌಸಿಗೆ. 2.5 ಇಂಚು ಒಂದು ಕಟಿಂಗ್ ಮಾಡಿಕೊಂಡು 2.5 ಇಲ್ಲ 3 ಇಂಚು ಅಗಲ ಕಟಿಂಗ್ ಮಾಡ್ಕೋಬೇಕು. ಲೈನಿಂಗ್ ಬಟ್ಟೆನ ಸ್ವಲ್ಪ ಕಡಿಮೆ ಇಟ್ಕೋಬೇಕು ಅಗಲನ. ಈಗ ನೋಡಿ, ಹೀಗೆ ಮಡಚಿಕೊಂಡು ನೀಟಾಗಿ ಇಟ್ಕೊಂಡು ಅದರ ಮೇಲೇ ಸ್ಟಿಚ್ ಹಾಕೋಬೇಕು. ನೋಡಿ, ಈ ಥರ ಅದರ ಮೇಲೇ ಇಟ್ಕೊಂಡು ನೀಟಾಗಿ ಸ್ಟಿಚ್ ಹಾಕೋಬೇಕು. ಹಾಗೆ ಅದರ ಪಕ್ಕದಲ್ಲಿ ಇನ್ನೊಂದು ಸ್ಟಿಚ್ ಹಾಕೋಬೇಕು. ನೋಡಿ, ಎಷ್ಟು ನೀಟಾಗಿ ಬಂತು ನೋಡಿ ಕಾಜು ಪಟ್ಟಿ. ಈಗ ಫ್ರಂಟ್ ಪಾರ್ಟು ಸ್ಟಿಚಿಂಗ್ ಆಯಿತು. ಈಗ ಬ್ಯಾಕ್ ಪಾರ್ಟು ಬೆನ್ನಿಗೆ ನಾವು ಇದು ಪಟ್ಟಿ ಕೊಡಬೇಕು. ಈಗ ನಾ ಮೊದಲೇ ಅದನ್ನು ಪಟ್ಟಿನ ಸ್ಟಿಚ್ ಮಾಡಿ ಇಟ್ಕೊಂಡಿದ್ದೀನಿ, ವಿಡಿಯೋ ಲೆಂತಿ ಆಗುತ್ತೆ ಅಂಥೇಳಿ. ಈ ಥರ ನೀವು 1.5 ಇಂಚಿಗೆ ಒಂದು ಪಟ್ಟಿ ತಗೊಂಡು ಸ್ಟಿಚ್ ಮಾಡಿಕೊಂಡು ಹಾಕಬೇಕು. ಇದು ಟಕ್ಸ್ ಬರುತ್ತಲ್ಲ, ಅಲ್ಲಿ ಒಂದು ನೀರಿಗೆ ಹಾಕ್ಕೋಬೇಕು, ಸಣ್ಣದಾಗಿ ನೀರಿಗೆ ಹಾಕ್ಕೋಬೇಕು ಟಕ್ಸ್ ಬಂದಲ್ಲಿ. ನೋಡಿ, ಈ ಥರ ಸ್ಟಿಚ್ ಮಾಡ್ಕೋಬೇಕು. ಹಾಗೆ ಅದರ ಮೇಲೇ ಇನ್ನೊಂದು ಸ್ಟಿಚ್ ಹಾಕ್ಕೋಬೇಕು. ನೀವು ಕರೆಕ್ಟಾಗಿ ನೋಡಿಕೊಂಡ್ರೆ ಅಂದರೆ ನಿಮಗೆ ಆರಾಮಾಗಿ ನೀವು ಕಲಿಬಹುದು, ಏನು ಕಷ್ಟ ಇಲ್ಲ. ಒಂದಲ್ಲ ನೀವು 10 ಸಲ ನೋಡಿ ನೋಡಿ ಎಷ್ಟು ಚೆನ್ನಾಗಾಯಿತು. ಈಗ ನೋಡಿ ಎಷ್ಟು ನೀಟಾಗಿ ಬಂತು. ಈಗ ನಾನು ಮುಂದಿನ ಭಾಗ ಮತ್ತು ಜೋಡಿಸ್ಕೋತಾ ಇದ್ದೀನಿ. ಹಿಂದಿನ ಭಾಗ ಮುಂದಿನ ಭಾಗ ಕೂಡಿಸ್ಕೊಂಡು ಭುಜಾನ ಸ್ಟಿಚ್ ಮಾಡ್ಕೋತಾ ಇದ್ದೀನಿ. ನೋಡಿ, ಡಬಲ್ ಹೊಲಿಗೆ ಹಾಕ್ಕೋಬೇಕು, ಸಿಂಗಲ್ ಹೊಲಿಗೆ ಹಾಕ್ಕೋಬೇಡಿ. ಎಕ್ಸ್ಟ್ರಾ ಬರೋದನ್ನು ಕಟ್ ಮಾಡ್ಕೊಳ್ಳಿ ಬಟ್ಟೆನ. ಈಗ ಇನ್ನೊಂದು ಭುಜ, ಇದನ್ನು ನಾನು ನೋಡಿ ನೀಟಾಗಿ ಹಿಡ್ಕೊಂಡು ಸ್ಟಿಚ್ ಮಾಡ್ತಾ ಇದ್ದೀನಿ. ಇನ್ನೊಂದು ಹೊಲಿಗೆ ಹಾಕೋತಾ ಇದ್ದೀನಿ.
ನೋಡಿ ಎಷ್ಟು ನೀಟಾಗಿ ಬಂತು. ಈಗ ಪೈಪಿಂಗನ್ನು ಮಾಡಬೇಕು. ಪೈಪಿಂಗ್ ಮಾಡಲ್ಲ ಇದಕ್ಕೆ, ಹಾಗೆ ಪಟ್ಟಿ ಕೊಟ್ಟು ಸ್ಟಿಚ್ ಹಾಕ್ತಾಯಿದ್ದೀನಿ ನಾನು. ಪೈಪಿಂಗ್ ಬೇಡ ಅಂಥೇಳಿ, ಅದಕ್ಕೆ ಸೂಟ್ ಆಗಲ್ಲ ಅಂಥೇಳಿ. ಈಗ ನೋಡಿ, ಇದು ನೆಕ್ ಪಟ್ಟಿಗೆ ಇದು ಸ್ಟಿಚ್ ಮಾಡೋದಕ್ಕೆ ಕ್ರಾಸ್ ಕಟಿಂಗ್ ಮಾಡ್ಕೋಬೇಕು. ಯಾವಾಗಲೂ ನೀವು ಸೀದಾ ಕಟಿಂಗ್ ಮಾಡಬಾರ್ದು. ನೆಕ್ ಪಟ್ಟಿ ಕೊಡೋದಾಗಲಿ ಮತ್ತು ಆಮೇಲೆ ಪೈಪಿಂಗ್ ಆಗಲಿ ಎರಡಕ್ಕೂ ನೀವು ಕ್ರಾಸ್ ಕಟಿಂಗೇ ಮಾಡಬೇಕು. ನೀವು ಆಮೇಲೆ ಕೂಡಿಸ್ಕೊಳ್ಳುವಾಗಲೂ ಕ್ರಾಸ್ ಇಟ್ಕೊಂಡೇ ಕೂಡಿಸ್ಕೋಬೇಕು, ಸೀದಾ ಇಟ್ಕೊಂಡು ಕೂಡಿಸ್ಬಾರ್ದು. ಈಗ ನೋಡಿ, ಇದು ಎಕ್ಸ್ಟ್ರಾ ಬರೋದನ್ನು ಕಟ್ ಮಾಡ್ಕೊಳ್ಳಿ. ಈಗ ಇದ್ರ ಮೇಲೇ ನೀವು ಮಡಚ್ಕೊಂಡು ಒಂದು ಹೊಲಿಗೆ ಹಾಕ್ಕೊಂಬಿಡಿ, ಅಂದರೆ ನೀಟಾಗಿ ಬರುತ್ತೆ ನೆಕ್ಕಿನ ಪಟ್ಟಿ. ನೋಡಿ, ಈ ಥರ ಹೊಲಿಗೆ ಹಾಕ್ಕೋಬೇಕು, ಅಂದರೆ ನೀಟಾಗಿ ಫಿನಿಶಿಂಗ್ ಬರುತ್ತೆ ಈ ಥರ ಹೊಲಿಗೆ ಹಾಕೋದ್ರಿಂದ. ನೋಡಿ, ಮತ್ತು ಒಂದೇ ಲೆವೆಲ್ಲಿಗೆ ಇರಬೇಕು ನೆಕ್ ಪಟ್ಟಿನ, ಒಂದು ಕಡೆ ಜಾಸ್ತಿ ಒಂದು ಕಡೆ ಕಡಿಮೆ ಇರಬಾರ್ದು, ಅಂದರೆ ಫಿನಿಶಿಂಗ್ ಕರೆಕ್ಟ್ ಬರಲ್ಲ. ಈಗ ನೋಡಿ, ಎರಡನ್ನು ನಾನು ಮುಂದಿನ ಭಾಗನ ನೋಡ್ಕೋತಾ ಇದ್ದೀನಿ, ಕರೆಕ್ಟ್ ಅಳತೆ ಇದೆಯೋ ಇಲ್ಲೋ ಅಂತ. ನೋಡಿ, ಈ ಥರ ಇಟ್ಕೊಂಡು ನೀವು ಒಂದೇ ಲೆವೆಲಿಗೆ ಸ್ಟಿಚ್ ಹಾಕೋಬೇಕು, ಕರೆಕ್ಟಾಗಿ ಸ್ಟಿಚ್ ಹಾಕೋಬೇಕು. ಇದೇ ಥರ ನೋಡಿ ಕರೆಕ್ಟಾಗಿ ಸ್ಟಿಚ್ ಹಾಕ್ಕೊಳ್ಳಿ. ನೋಡಿ, ಕರೆಕ್ಟಾಗಿ ಸ್ಟಿಚ್ ಹಾಕೋಬೇಕು ಇದೇ ಥರ. ಎಲ್ಲೋ ಆ ಕಡೆ ಈ ಕಡೆ ಹೋಗಬಾರ್ದು, ಬಟ್ಟೆ ಒಂದೇ ಲೆವೆಲಿಗೆ ಬರಬೇಕು. ನೋಡಿ, ಈ ಥರ ಸ್ಟಿಚ್ ಹಾಕ್ಕೊಳ್ಳಿ. ಈಗ ನೋಡಿ ಆಯಿತು. ಮುಂದ್ಗಡೆ ಸ್ವಲ್ಪ ಬಟ್ಟೆ ಬಿಟ್ಕೊಂಡು ಒಳಗಡೆ ಮಡಚ್ಕೋಬೇಕು. ಆಮೇಲೆ ಇದು ಎಕ್ಸ್ಟ್ರಾ ಬಂದಿರೋ ಬಟ್ಟೆನ ಕಟಿಂಗ್ ಮಾಡ್ಕೋಬೇಕು. ಇದು ತುಂಬ ಕೇರ್ಫುಲ್ಲಾಗಿ ಕಟಿಂಗ್ ಮಾಡಬೇಕು. ಸ್ವಲ್ಪ ಇದು ಆದರೂ ಒಳಗಡೆ ಬಟ್ಟೆ ಕಟ್ಟಾಗೋ ಚಾನ್ಸ್ ಇರುತ್ತೆ. ಹೀಗಾಗಿ ನೋಡಿಕೊಂಡು ಮಾಡಿ ಕೈಯಲ್ಲಿ ಕರೆಕ್ಟ್ ಹಿಡ್ಕೊಂಡು ಕಟಿಂಗ್ ಮಾಡ್ಕೋಬೇಕು.
ನೋಡಿ, ಈಗ ಕಟಿಂಗ್ ಎಕ್ಸ್ಟ್ರಾ ಬಟ್ಟೆ ಕಟಿಂಗ್ ಆಯಿತು. ಈಗ ಇದನ್ನು ಮಡಚಿಕೊಂಡು ಅದರ ಮೇಲೇ ಇನ್ನೊಂದು ಹೊಲಿಗೆ ಹಾಕ್ಕೊಳ್ಳಿ. ಕರೆಕ್ಟಾಗಿ ಅದು ಮಡಚ್ಕೊಂಡು ಲೈನಿಂಗ್ ಬಟ್ಟೆ ಫುಲ್ ಒಳಗಡೆ ಹೋಗಿರಬೇಕು. ಆ ಪಟ್ಟಿ ಕೊಟ್ಟಿರುವ ಬಟ್ಟೆನ ಮೇಲ್ಗಡೆ ಸ್ವಲ್ಪನೂ ಕಾಣಬಾರ್ದು. ಆ ಥರ ನೀವು ಒಳಗಡೆ ಇಟ್ಕೊಂಡು ಅದರ ಮೇಲೇ ಸ್ಟಿಚ್ ಹಾಕ್ಕೋಬೇಕು. ಸ್ಟಿಚ್ಚು ಒಂದೇ ಲೆವೆಲ್ ಬರಬೇಕು, ಪೂರ್ತಿ ಸೈಡಿಗೆ ಬರಬೇಕದು, ಈ ಕಡೆ ಬರಬಾರ್ದು. ಆ ಕಡೆ ಈ ಕಡೆ ಸ್ವಲ್ಪನೂ ಬರ್ದ ಹಾಗೆ ನೀಟಾಗಿ ನೀವು ಕಟಿಂಗ್ ಮಾಡ್ಕೋಬೇಕು, ಸಾರಿ ಸ್ಟಿಚಿಂಗ್ ಮಾಡ್ಕೋಬೇಕು. ನೋಡಿ, ಈ ಥರ ಅದರ ಮೇಲೇ ಬರಬೇಕದು ಸ್ಟಿಚ್ಚು, ಸ್ವಲ್ಪನೂ ಆ ಕಡೆ ಈ ಕಡೆ ಹೋಗಲೇಬಾರ್ದು. ಅಂದರೆ ಫಿನಿಶಿಂಗ್ ನೀಟಾಗಿ ಬರಲ್ಲ. ನೀವು ಒಂದೇ ಥರ ಸ್ಟಿಚ್ ಬಂದರೆ ಮಾತ್ರ ನಿಮಗೆ ಫಿನಿಶಿಂಗ್ ನೀಟಾಗಿ ಬರುತ್ತೆ, ಇಲ್ಲ ಅಂದರೆ ಫಿನಿಶಿಂಗ್ ಬರಲ್ಲ. ನೋಡಿ, ಈ ಥರ. ನೋಡಿ, ಈಗ ಆಯಿತು. ಈಗ ಹೀಗೆ ಸೈಡಿಗೆ ಬರಬೇಕದು ಸ್ಟಿಚ್ಚು. ಈಗ ಆಯಿತು ನೋಡಿ ಇದು. ಹಾಗೆ ಇದರ ಮೇಲೇ ಇನ್ನೊಂದು ಪಕ್ಕದಲ್ಲಿ ಇನ್ನೊಂದು ಸ್ಟಿಚ್ ಹಾಕೋಬೇಕು. ಆ ಒಳಗಡೆ ಬಟ್ಟೆ ಕರೆಕ್ಟಾಗಿ ಹಿಡ್ಕೊಂಡು ಅದರ ಮೇಲೇ ಒಂದೇ ಲೆವೆಲ್ಲಿಗೆ ಅದರ ಪಕ್ಕದಲ್ಲಿನೇ ಇನ್ನೊಂದು ಸ್ಟಿಚ್ ಹಾಕೋಬೇಕು. ಕರೆಕ್ಟಾಗಿ ನೀಟಾಗಿ ಫಿನಿಶಿಂಗ್ ಬರೋದಕ್ಕೆ ಇದನ್ನು ನಾವು ಇನ್ನೊಂದು ಸ್ಟಿಚ್ ಹಾಕೋತಾ ಇದ್ದೀವಿ, ನೀಟಾಗಿ ಫಿನಿಶಿಂಗ್ ಬರಲಿ ಅಂತ ಹೇಳಿ. ನೋಡಿ, ನೀಟಾಗಿ ಒಳಗಿನ ಬಟ್ಟೆ ಹಿಡ್ಕೊಂಡು ಕರೆಕ್ಟಾಗಿ ಹಿಡ್ಕೊಂಡು ಹಾಕೋಬೇಕು. ನೋಡಿ, ಆಯಿತು. ಈಗ ನೋಡಿ ಎಷ್ಟು ನೀಟಾಗಿ ಬಂತು ನೋಡಿ, ನೆಕ್ಕೆಲ್ಲ ಎಷ್ಟು ಕರೆಕ್ಟಾಗಿ ಬಂತು ನೋಡಿ, ಡಿಸೈನ್ ಎಲ್ಲ ಎಷ್ಟು ನೀಟಾಗಿ ಬಂದಿದೆ ನೋಡಿ. ಈಗ ನಾವು ಸ್ಲೀವ್ಸು ಸ್ಟಿಚ್ ಮಾಡ್ಕೊಳ್ಳೋಣ. ಮೇನ್ ಫ್ಯಾಬ್ರಿಕ್ಕು ಮತ್ತು ಲೈನಿಂಗು ಎರಡು ಜಾಯಿಂಟ್ ಮಾಡಿಕೊಂಡು ಇದನ್ನು ಸ್ಟಿಚ್ ಮಾಡ್ಕೋಬೇಕು ಕರೆಕ್ಟಾಗಿ ಇಟ್ಕೊಂಡು. ಅದು ಬಟ್ಟೆ ಕಡಿಮೆ ಬಿದ್ದಿತ್ತು, ನಾನು ಅದನ್ನು ಬೇರೆ ಬಟ್ಟೆ ಜೋಡಿಸ್ಕೊಂಡು ಸ್ಟಿಚ್ ಹಾಕ್ಕೊಂಡಿದ್ದೀನಿ ಲೈನಿಂಗ್ ಬಟ್ಟೆನ. ನೋಡಿ, ಕಾಣ್ತಾ ಇದೆ ನಿಮಗೆ ಹೊಲಿಗೆ ಎಲ್ಲ. ನೋಡಿ, ಒಂದೇ ಲೆವೆಲ್ಲಿಗೆ ಇದನ್ನು ನೀವು ಸ್ಟಿಚ್ ಮಾಡ್ಕೊಳ್ಳಿ.
ಸ್ಲೀವಲ್ಲಿ ಏನಾದರೂ ಬಟ್ಟೆ ಕಡಿಮೆ ಬಿದ್ದರೆ ಬೇರೆ ಬಟ್ಟೆ ಪೀಸನ್ನು ಕೊಟ್ಟು ನೀವು ಸ್ಟಿಚ್ ಮಾಡ್ಕೋಬೇಕು. ಹೆಚ್ಚಾಗಿ ಬ್ಲೌಸಿಗೆ ಪೀಸ್ ಬಂದೇ ಬರುತ್ತೆ, ಅಷ್ಟು ಅಗಲ ಬಟ್ಟೆ ಇರಲ್ಲ ಅದು ಬ್ಲೌಸ್ ಪೀಸು. ಹೀಗಾಗಿ ಪೀಸನ್ನು ಜಾಯಿಂಟ್ ಮಾಡಿಕೊಳ್ಳೇಬೇಕಾಗತ್ತೆ. ನೋಡಿ, ಈ ಥರ ಸುತ್ತಲೂ ನಾವು ಸ್ಟಿಚ್ ಹಾಕ್ಕೋಬೇಕು, ಸ್ವಲ್ಪನೂ ನೀರಿಗೆ ಬರಬಾರ್ದು. ಎರಡು ಬಟ್ಟೆ ಕರೆಕ್ಟಾಗಿ ಹಿಡ್ಕೊಂಡು ಸ್ಟಿಚ್ ಹಾಕ್ಕೋಬೇಕು. ಆಮೇಲೆ ಎಕ್ಸ್ಟ್ರಾ ಬಂದಿರೋ ಬಟ್ಟೆನ ನಾವು ಕಟಿಂಗ್ ಮಾಡಬೇಕು. ಈಗ ನೋಡಿ, ಎಕ್ಸ್ಟ್ರಾ ಬಂದಿರೋ ಬಟ್ಟೆನ ನಾನು ಕಟಿಂಗ್ ಮಾಡ್ತಾ ಇದ್ದೀನಿ. ನೀವು ಎರಡು ಸ್ಲೀವನ್ನು ಸ್ಟಿಚ್ ಮಾಡಿಕೊಂಡು ಕರೆಕ್ಟಾಗಿದೆಯಾ ಎರಡು ಅಂತ ಅಳತೆ ನೋಡ್ಕೋಬೇಕು. ನೀವು ನೋಡಿಕೊಂಡು ಸ್ಟಿಚ್ ಮಾಡಬೇಕು. ಇಲ್ಲ ಅಂದರೆ ಒಂದು ಉದ್ದ ಒಂದು ಸಣ್ಣ ಬರೋ ಚಾನ್ಸ್ ಇರುತ್ತೆ. ಹೀಗಾಗಿ ನೀವು ಎರಡನ್ನು ಕರೆಕ್ಟಾಗಿದೆಯಾ ಇಲ್ಲ ಅಂತ ನೋಡ್ಕೊಳ್ಳಿ. ಅದೆಲ್ಲ ತೋರಿಸಿಲ್ಲ, ವಿಡಿಯೋ ಲೆಂತಿ ಆಗುತ್ತೆ ಅಂಥೇಳಿ. ನೋಡಿ, ಎರಡು ಇಟ್ಕೊಂಡು ನೋಡಿದ್ದೀನಿ. ಎರಡರದ್ದು ಅಳತೆನ ನೀವು ನೋಡಿಕೊಂಡು ಸ್ಟಿಚ್ ಮಾಡಿ. ಮುಂದಿನ ಭಾಗ ಯಾವುದು, ಹಿಂದಿನ ಭಾಗ ಯಾವುದು ಅಂತ ಕರೆಕ್ಟಾಗಿ ನೀವು ನೋಡಿಕೊಂಡು ಸ್ಟಿಚ್ ಮಾಡ್ಕೋಬೇಕು, ಹಾಗೆ ಮಾಡಬಾರ್ದು. ದಾರ ಕಟ್ಟಾಗ್ತಾನೇ ಇದೆ, ಯಾಕೋ ಗೊತ್ತಿಲ್ಲ. ಇವತ್ತು ವಿಡಿಯೋ ಮಾಡುವಾಗಲೇ ಏನಾದರೂ ಒಂದು ಸಮಸ್ಯೆ ಇರುತ್ತೆ. ಈಗ ನೋಡಿ, ನಾನು ಸ್ಲೀವ್ ಹಚ್ಕೊಂಡು ಸ್ಟಿಚ್ ಮಾಡ್ತಾ ಇದ್ದೀನಿ. ಇದು ಒಂದೇ ಲೆವೆಲ್ಗೆ ಕರೆಕ್ಟಾಗಿ ನೀಟಾಗಿ ಇಟ್ಕೊಂಡು ಸ್ಟಿಚ್ ಮಾಡಬೇಕು. ನೋಡಿ, ಈ ಥರ ಕರೆಕ್ಟ್ ಬರಬೇಕದು ಅಳತೆನ. ನೋಡಿ, ಈ ಥರ ಇಟ್ಕೊಂಡು ಮಾಡ್ತಾ ಇದ್ದೀನಿ. ನೋಡಿ, ಕರೆಕ್ಟಾಗಿ ಬಂತು. ಇನ್ನೊಂದು ಸ್ಲೀವ್ಸ್ ಹಚ್ಕೋತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ಹೇಗೆ ಬರ್ತಾ ಇದೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋನ ಪೂರ್ತಿಯಾಗಿ ನೋಡಿ, ಹಾಗೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ನಮಗೂ ಒಂದು ಖುಷಿಯಾಗತ್ತೆ, ಮತ್ತು ಮುಂದಿನ ವಿಡಿಯೋ ಹಾಕೋದಕ್ಕೆ ಒಂದು ತುಂಬ ಖುಷಿಯಾಗತ್ತೆ ನೀವು ಕಮೆಂಟ್ ಮಾಡೋದ್ರಿಂದ. ಮತ್ತು ಸಬ್ಸ್ಕ್ರೈಬ್ ಮಾಡಿಕೊಂಡೇ ನೋಡಿ. ನೀವು ಎಲ್ಲರೂ ಸಪೋರ್ಟ್ ಮಾಡಿದರೆ ನಾವು ಒಳ್ಳೊಳ್ಳೆ ವಿಡಿಯೋ ಹಾಕ್ಬೋದು. ಈಗ ನೋಡಿ, ಅದರ ಮೇಲೆ ಇನ್ನೊಂದು ನಾನು ಸ್ಟಿಚ್ ಹಾಕೋತಾ ಇದ್ದೀನಿ. ಎರಡು ಹೊಲಿಗೆ ಹಾಕಲೇಬೇಕು, ಒಂದೇ ಹೊಲಿಗೆಯಿಂದ ಮಾಡಬೇಡಿ, ಎರಡು ಹೊಲಿಗೆ ಹಾಕಿ. ಯಾಕಂದ್ರೆ ಒಂದು ಹೊಲಿಗೆ ಹೋದ್ರೂ ಇನ್ನೊಂದು ಹೊಲಿಗೆ ಇರುತ್ತೆ, ಹೀಗಾಗಿ ಎರಡೆರಡು ಹೊಲಿಗೆ ಹಾಕಲೇಬೇಕು. ಈಗ ನೋಡಿ, ಸೈಡಿಗೆ ನಾನು ಹಿಡ್ಕೊಂಡು ಫಿಟ್ಟಿಂಗ್ ಮಾಡ್ಕೋತಾ ಇದ್ದೀನಿ. ಈಗ ಸೈಡಿಗೆ ಫಸ್ಟಿಗೆ ಇದು ಈ ಥರ ಹಿಡ್ಕೊಂಡು ನೀವು ಫಿಟ್ಟಿಂಗ್ ಮಾಡಬೇಕು, ಆಮೇಲೆ ಅಳತೆ ತಗೋಬೇಕು. ನೋಡಿ, ನಾನು ಫಸ್ಟಿಗೆ ಸೈಡಿಗೆ ಒಂದು ಕೂಡಿಸ್ಕೊಂಡು ಎರಡು ಹೊಲಿಗೆ ಹಾಕೋತಾ ಇದ್ದೀನಿ. ನೋಡಿ, ಈಗ ಇನ್ನೊಂದು ಸ್ಲೀವ್ಸ್ ಇದು ಮತ್ತೊಂದು ಹೊಲಿಗೆ ಹಾಕೋತಾ ಇದ್ದೀನಿ ಅದಕ್ಕೆ. ಈಗ ನೋಡಿ, ಇದನ್ನು ಕೂಡಿಸ್ಕೊಂಡು ಸ್ಟಿಚ್ ಮಾಡ್ಕೋಬೇಕು. ಈ ಥರ ಕೂಡಿಸ್ಕೊಂಡು ಸ್ಟಿಚ್ ಮಾಡ್ಕೋಬೇಕು. ವಿಡಿಯೋ ಹೇಗೆ ಬಂದಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಎಲ್ಲರೂ ನೋಡಿ, ಹಾಗೆ ಬಿಡಬೇಡಿ, ಹಾಗೆ ಒಂದು ಲೈಕ್ ಕೊಡಿ. ನೀವು ಲೈಕ್ ಕೊಡೋದ್ರಿಂದ ನನ್ನ ಈ ವಿಡಿಯೋ ಮುಂದಿನವರಿಗೆ ರೀಚ್ ಆಗುತ್ತೆ. ಈಗ ನೋಡಿರಿ, ಎಕ್ಸ್ಟ್ರಾ 8.5 ಜಾಸ್ತಿ ಬಂದಿದೆ, ಅದನ್ನು ನಾವು ಕರೆಕ್ಟಾಗಿ ಇಟ್ಕೊಂಡು ಈಗ ನಾನು ಎರಡು ಇಂಚು ತೊಗೊಂಡು ಅಳತೆ ತೊಗೋತಾ ಇದ್ದೀನಿ. ಅದರ ಮೇಲೆ ಒಂದು ಪಾಯಿಂಟ್ ಜಾಸ್ತಿ ತೊಗೋತಾ ಇದ್ದೀನಿ, ಯಾಕಂದರೆ 8.5 ಇದೆ ಇದು. ಹೀಗಾಗಿ ಬಗಲು 8.5 ಇದೆ, 8.5 ಇಟ್ಕೋತಾ ಇದ್ದೀನಿ ನಾನು. ತೋಳು 5 ಇದೆ, ಸ್ಲೀವು 5 ಇದೆ ಅಗಲ. ಈಗ ನೋಡಿ, ಕರೆಕ್ಟಾಗಿ ಮಾರ್ಕ್ ಹಾಕ್ಕೊಂಡು ನೀವು ಅದೇ ಥರ ಅದರ ಮೇಲೇ ಮಾರ್ಕ್ ಮೇಲೇ ನೀವು ಸ್ಟಿಚ್ ಹಾಕೋಬೇಕು. ನೋಡಿ, ಈ ಥರ ಕರೆಕ್ಟಾಗಿ ಸೇಪ್ ಹಾಕ್ಕೊಂಡು ನೀವು ಸ್ಟಿಚ್ ಹಾಕ್ಕೊಂಡ್ರೆ ಕರೆಕ್ಟಾಗಿ ಬರುತ್ತೆ.
ಮಾರ್ಕ್ ಹಾಕ್ಕೊಂಡೇ ನೀವು ಸ್ಟಿಚ್ ಹಾಕಿ, ಹಾಗೆ ಹಾಕೋದಕ್ಕೆ ಹೋಗಬೇಡಿ, ಹೆಚ್ಚು ಕಮ್ಮಿ ಆಗೋ ಚಾನ್ಸ್ ಇರುತ್ತೆ. ನೋಡಿ, ಇಲ್ಲಿ ಒಂದು ನಾಲ್ಕು ನಾಲ್ಕು ಹೊಲಿಗೆ ಹಾಕಬೇಕು ನೀವು. 4 ಹಾಕಿದರೂ ನಡೆಯುತ್ತೆ, 5 ಹಾಕಿದರೂ ನಡೆಯುತ್ತೆ. ಹಾಗೆ ಬಿಚ್ಕೊಳ್ಳೋದು ಈ ಥರ ಇರುತ್ತೆ ದಪ್ಪ ಆದಾಗೆಲ್ಲ. ಈಗ ನೋಡಿ, ಸೈಡಿಗೆ ಎಕ್ಸ್ಟ್ರಾ ಬಂದಿರೋ ಬಟ್ಟೆನ ನೀವು ಕಟಿಂಗ್ ಮಾಡ್ಕೊಳ್ಳಿ. ನಿಮ್ಮಲ್ಲಿ ಓರ್ಲಕ್ ಇದ್ದರೆ ಓರ್ಲಕ್ ಹಾಕ್ಕೋಬಹುದು, ಇಲ್ಲಾಂದರೆ ನೀವೇ ಸಣ್ಣ ಸಣ್ಣಾಗಿ ಕಟಿಂಗ್ ಮಾಡಿ ಡಿಸೈನ್ ಮಾಡ್ಕೋಬಹುದು ಸೈಡಿಗೆ. ನನ್ನ ಕಡೆ ಓರ್ಲಕ್ ಇಲ್ಲ, ನಾನು ಈ ಥರ ಸಣ್ಣ ಸಣ್ಣದಾಗಿ ಕಟಿಂಗ್ ಮಾಡಿಕೊಂಡು ಈ ಥರ ಕಟಿಂಗ್ ಮಾಡೋದ್ರಿಂದ ಎಳೆಗಳು ಬರಲ್ಲ, ನೀಟಾಗಿರುತ್ತೆ. ಓರ್ಲಕ್ ಇದ್ದವರು ಓರ್ಲಕ್ ಹಾಕ್ಕೋಬಹುದು, ಇಲ್ಲ ಅಂದರೂ ನಡೆಯುತ್ತೆ ಓರ್ಲಾಕ್ ಮಷೀನು. ಈಗ ನೋಡಿ, ಎಲ್ಲ ಆಯಿತು. ಮತ್ತೆ ಸಿಗೋಣ ಮುಂದಿನ ವಿಡಿಯೋದೊಂದಿಗೆ. ನಮಸ್ಕಾರ.